ನಮಸ್ಕಾರ ಆತ್ಮೀಯ ಬಂಧುಗಳೇ, ಇಂದಿನ ಈ ವಿಡಿಯೋದಲ್ಲಿ ರಾಶಿಚಕ್ರದ ಅತ್ಯಂತ ವಿಶಿಷ್ಟ ಮತ್ತು ತಪ್ಪಾಗಿ ಅರ್ಥೈಸಿಕೊಳ್ಳಲ್ಪಟ್ಟ ರಾಶಿಯಾದ ಕುಂಭ ರಾಶಿಯ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಇಡೀ ಜಗತ್ತಿನ ಕಷ್ಟವನ್ನು ತನ್ನ ಹೆಗಲ ಮೇಲೆ ಹೊತ್ತು ಮಾನವೀಯತೆಗಾಗಿ ಮಿಡಿಯುವವರು ಕುಂಭರಾಶಿಯವರು. ಆದರೆ ಅದೇ ವ್ಯಕ್ತಿ ತನ್ನ ಪಕ್ಕದಲ್ಲಿ ಕೂತವರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳಲು ಕಷ್ಟಪಡುತ್ತಾನೆ. ನಿಯಮಗಳನ್ನು ಮುರಿಯುವುದರಲ್ಲೇ ಖುಷಿ ಕಾಣುವ ಬಂಡಾಯಗಾರ. ಆದರೆ ತಾನು ನಂಬಿದ ಸಿದ್ಧಾಂತಕ್ಕೆ ಪರ್ವತದಂತೆ ಅಚಲವಾಗಿ ನಿಲ್ಲುವ ಹಠಮಾರಿ. ಎಲ್ಲರಿಗಿಂತ ಹತ್ತು ಹೆಜ್ಜೆ ಮುಂದೆ ಯೋಚಿಸುವ ಜ್ಞಾನಿ. ಆದರೆ ಕೆಲವೊಮ್ಮೆ ತನ್ನದೇ ಲೋಕದಲ್ಲಿ ಕಳೆದು ಹೋಗುವ ಏಕಾಂಗಿ. ಈ ಎಲ್ಲ ವಿರೋಧಾಭಾಸಗಳ ಮೂರ್ತರೂಪವೇ ಕುಂಭರಾಶಿ. ನೀವು ಕುಂಭರಾಶಿಯವರಾಗಿದ್ದರೆ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ, ಜೈ ಶನೇಶ್ವರ ಎಂದು ಕಾಮೆಂಟ್ ಮಾಡಿ. ಬಹಳಷ್ಟು ಜನ ಕುಂಭ ಅಂದರೆ ಮಡಕೆ, ಅದರಲ್ಲಿ ನೀರು ಎಂದು ತಿಳಿದಿದ್ದಾರೆ. ಆದರೆ ಹೆಚ್ಚಿನವರು ತಿಳಿದಂತೆ ಇದು ಜಲ ರಾಶಿಯಲ್ಲ, ಬದಲಿಗೆ ವಾಯುತತ್ವದ ರಾಶಿ. ಇಲ್ಲಿ ಮಡಕೆ ಎನ್ನುವುದು ವ್ಯಕ್ತಿಯ ದೇಹ ಮತ್ತು ಅದರಿಂದ ಸುರಿಯುತ್ತಿರುವ ನೀರು ಭಾವನೆಗಳಲ್ಲ. ಅದು ಜ್ಞಾನ, ಅರಿವು ಮತ್ತು ಚೈತನ್ಯ. ಇಡೀ ಮನುಕುಲದ ದಾಹ ತೀರಿಸಲು ಜ್ಞಾನವನ್ನು ಹಂಚುವ ಜಲಧಾರಿ ಇವರು. ಶನಿ ಗ್ರಹಗಳ ಆಳ್ವಿಕೆಗೆ ಒಳಪಟ್ಟಿರುವ ಈ ರಾಶಿಯವರಲ್ಲಿ ಶನಿಯ ಶಿಸ್ತು, ಸಂಪ್ರದಾಯ ಮತ್ತು ಕರ್ಮದ ತತ್ವಗಳಿದ್ದರೆ ಬಂಡಾಯ, ಅನಿರೀಕ್ಷಿತತೆ ಮತ್ತು ಹೊಸತನದ ತುಡಿತವೂ ಇದೆ. ಈ ಗ್ರಹದ ವಿಭಿನ್ನ ಶಕ್ತಿಗಳೇ ಇವರ ವ್ಯಕ್ತಿತ್ವವನ್ನು ಅಷ್ಟು ಸಂಕೀರ್ಣ ಮತ್ತು ಆಕರ್ಷಕವಾಗಿಸಿರುವುದು. ಬನ್ನಿ ಈ ಅದ್ಭುತ ವ್ಯಕ್ತಿತ್ವದ ಒಂದೊಂದೇ ಪದರಗಳನ್ನು ಬಿಡಿಸಿ ನೋಡೋಣ. ಕುಂಭ ರಾಶಿಯವರ ಹೃದಯ ಮಿಡಿಯುವುದೇ ಜಗತ್ತಿಗಾಗಿ. ಇವರು ನಾನು ನನ್ನದು ಎನ್ನುವುದಕ್ಕಿಂತ ನಾವು ನಮ್ಮದು ಎಂದು ಯೋಚಿಸುವವರು. ಸಮಾಜದಲ್ಲಿನ ಅಸಮಾನತೆ, ಅನ್ಯಾಯ ಕಂಡರೆ ಇವರ ರಕ್ತ ಕುದಿಯುತ್ತದೆ. ಇವರು ಕೇವಲ ಮರುಗುವುದಿಲ್ಲ, ಪರಿಹಾರ ಹುಡುಕಲು ಮುಂದಾಗುತ್ತಾರೆ. ಬೀದಿ ನಾಯಿಗೆ ಊಟ ಹಾಕುವುದರಿಂದ ಹಿಡಿದು ಪರಿಸರ ನಾಶದ ವಿರುದ್ಧ ಹೋರಾಟದವರೆಗೆ ಇವರ ಕಾಳಜಿ ವಿಸ್ತಾರವಾಗಿರುತ್ತದೆ. ಇವರದ್ದು ವೈಯಕ್ತಿಕ ಲಾಭದ ಯೋಚನೆಯಲ್ಲ, ಸಾಮೂಹಿಕ ಒಳಿತಿನ ದೃಷ್ಟಿ. ಅದಕ್ಕಾಗಿಯೇ ಇವರನ್ನು ಜಗತ್ತಿನ ಸ್ನೇಹಿತ ಎಂದು ಕರೆಯಬಹುದು. ಇವರ ತಲೆಯಲ್ಲಿ ಯಾವಾಗಲೂ ಹೊಸ ಆಲೋಚನೆಗಳು ಗಿರಕಿ ಹೊಡೆಯುತ್ತಿರುತ್ತವೆ. ಎಲ್ಲರೂ ನಡೆಯುವ ದಾರಿಯಲ್ಲಿ ನಡೆಯುವುದು ಇವರಿಗೆ ಹಿಡಿಸುವುದೇ ಇಲ್ಲ. ಹೀಗೇಕೆ, ಹೀಗಿರಬಾರದೆ ಎಂಬ ಪ್ರಶ್ನೆ ಇವರನ್ನು ಸದಾ ಕಾಡುತ್ತದೆ. ವಿಜ್ಞಾನ, ತಂತ್ರಜ್ಞಾನ, ಕಲೆ, ತತ್ವಶಾಸ್ತ್ರ ಹೀಗೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಇವರು ಹೊಸ ದಾರಿಗಳನ್ನು ಹುಡುಕುತ್ತಾರೆ. ಇಂದು ನಾವು ಬಳಸುತ್ತಿರುವ ಅನೇಕ ತಂತ್ರಜ್ಞಾನಗಳ ಹಿಂದಿನ ಆಲೋಚನೆಗಳು ಕುಂಭ ರಾಶಿಯವರ ತಲೆಯಿಂದಲೇ ಬಂದಿರಬಹುದು. ಇವರು ಕೇವಲ ಯೋಚಿಸಿ ಸುಮ್ಮನಾಗುವುದಿಲ್ಲ, ತಮ್ಮ ಆಲೋಚನೆಗಳಿಗೆ ಒಂದು ರೂಪ ಕೊಡಲು ಪ್ರಯತ್ನಿಸುತ್ತಾರೆ. ಇವರು ಭವಿಷ್ಯವನ್ನು ಊಹಿಸುವವರಲ್ಲ, ಭವಿಷ್ಯವನ್ನು ನಿರ್ಮಿಸುವವರು. ಒಂದು ಹದ್ದನ್ನು ಪಂಜರದಲ್ಲಿಡಲು ಸಾಧ್ಯವೇ? ಹಾಗೆಯೇ ಕುಂಭ ರಾಶಿಯವರನ್ನು ಕಟ್ಟುಪಾಡುಗಳಲ್ಲಿ ಬಂಧಿಸಲು ಸಾಧ್ಯವಿಲ್ಲ. ಇವರಿಗೆ ತಮ್ಮದೇ ಆದ ಜಾಗ ಬೇಕು. ಸಂಬಂಧಗಳಲ್ಲಾಗಲಿ ಕೆಲಸದಲ್ಲಾಗಲಿ ಇವರ ಸ್ವಾತಂತ್ರ್ಯಕ್ಕೆ ಧಕ್ಕೆ ಬಂದರೆ ಕ್ಷಣವೂ ಯೋಚಿಸದೆ ಅಲ್ಲಿಂದ ಹೊರನಡೆಯುತ್ತಾರೆ. ಇವರು ನಿಮ್ಮನ್ನು ಪ್ರೀತಿಸಬಹುದು, ಗೌರವಿಸಬಹುದು, ಆದರೆ ನಿಮ್ಮ ಅಧೀನರಾಗಿರಲು ಸಾಧ್ಯವೇ ಇಲ್ಲ. ಇವರ ಈ ಗುಣ ಕೆಲವೊಮ್ಮೆ ದುರಹಂಕಾರದಂತೆ ಕಂಡರೂ ಅದು ಅವರ ಆತ್ಮಗೌರವದ ಸಂಕೇತ. ಕುಂಭ ರಾಶಿಯವರ ಸ್ನೇಹ ಬಹಳ ವಿಶಿಷ್ಟ. ಇವರು ನಿಮ್ಮ ಭಾವನೆಗಳಿಗೆ ಮುಲಾಮು ಹಚ್ಚಲು ಸುಳ್ಳು ಹೇಳುವವರಲ್ಲ. ಸತ್ಯ ಎಷ್ಟೇ ಕಹಿಯಾಗಿದ್ದರೂ ಅದನ್ನು ನೇರವಾಗಿ ಹೇಳುತ್ತಾರೆ. ಇವರಲ್ಲಿ ಪಕ್ಷಪಾತ ಎನ್ನುವುದೇ ಇಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಾರೆ. ಜಾತಿ, ಧರ್ಮ, ಲಿಂಗ, ಅಂತಸ್ತು ಯಾವುದೂ ಇವರ ದೃಷ್ಟಿಯಲ್ಲಿ ಮುಖ್ಯವಲ್ಲ. ನೀವು ಅವರ ಸ್ನೇಹಿತರಾದರೆ ನಿಮಗೆ ಅತ್ಯಂತ ನಿಷ್ಠಾವಂತ ಮತ್ತು ನಿಮ್ಮನ್ನು ಎಂದಿಗೂ ಅಳೆಯದ ಒಬ್ಬ ವ್ಯಕ್ತಿಯ ಬೆಂಬಲ ಸಿಕ್ಕಂತೆ. ಇಲ್ಲಿಯವರೆಗೆ ನಾವು ನೋಡಿದ್ದು ಕುಂಭ ರಾಶಿಯವರ ಪ್ರಕಾಶಮಾನವಾದ ಮುಖ. ಆದರೆ ಚಂದ್ರನಿಗೆ ಕಪ್ಪು ಚುಕ್ಕೆ ಇರುವಂತೆ ಇವರ ವ್ಯಕ್ತಿತ್ವದಲ್ಲೂ ಕೆಲವು ಕಠಿಣ ಸತ್ಯಗಳಿವೆ. ಈಗ ಬರುತ್ತದೆ ನೋಡಿ ಕಥೆಯಲ್ಲಿ ನಿಜವಾದ ತಿರುವು. ಇಲ್ಲಿಯೇ ನೋಡಿ ವಿರೋಧಾಭಾಸ. ಇಡೀ ಜಗತ್ತಿಗಾಗಿ ಮಿಡಿಯುವ ಇವರು ತಮ್ಮ ಸಮೀಪದವರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವಲ್ಲಿ ಸೋಲುತ್ತಾರೆ. ಇವರು ಸಮಸ್ಯೆಗಳನ್ನು ತರ್ಕಬದ್ಧವಾಗಿ, ಬೌದ್ಧಿಕವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ, ಭಾವನಾತ್ಮಕವಾಗಿ ಅಲ್ಲ. ನಿಮ್ಮ ಕಣ್ಣೀರು ಒರೆಸುವ ಬದಲು ನೀನು ಅಳುವುದಕ್ಕೆ ಮೂಲ ಕಾರಣ ಏನು ಎಂದು ವಿಶ್ಲೇಷಣೆ ಮಾಡಲು ಶುರು ಮಾಡಬಹುದು. ಇದು ಅವರ ಕೆಟ್ಟತನವಲ್ಲ, ಅವರ ಕೇರಿಂಗ್ ಹಾಗೆಯೇ ಇರುತ್ತದೆ. ಇದರಿಂದಾಗಿ ಇವರನ್ನು ಹೃದಯವಿಲ್ಲದವರು, ಶೀತಲ ವ್ಯಕ್ತಿಗಳು ಎಂದು ತಪ್ಪಾಗಿ ಗ್ರಹಿಸುವವರೇ ಹೆಚ್ಚು. ಇವರು ಪ್ರೀತಿಸುತ್ತಾರೆ, ಆದರೆ ಅದನ್ನು ವ್ಯಕ್ತಪಡಿಸುವ ರೀತಿ ಬೇರೆಯೇ ಇರುತ್ತದೆ. ವಾಯು ತತ್ವದವರಾದರೂ ಕುಂಭ ಸ್ಥಿರ ರಾಶಿ ಅಂದರೆ ಇವರು ತಮ್ಮ ಆಲೋಚನೆಗಳು ಮತ್ತು ನಂಬಿಕೆಗಳಿಗೆ ಬಂಡೆಯಂತೆ ಅಂಟಿಕೊಳ್ಳುತ್ತಾರೆ. ಇವರು ತೆರೆದ ಮನಸ್ಸಿನವರು, ಹೊಸ ಆಲೋಚನೆಗಳನ್ನು ಸ್ವೀಕರಿಸುತ್ತಾರೆ. ಆದರೆ ಒಮ್ಮೆ ಒಂದು ವಿಷಯ ಸರಿ ಎಂದು ಇವರಿಗೆ ಅನಿಸಿಬಿಟ್ಟರೆ ದೇವರೇ ಬಂದು ಹೇಳಿದರೂ ತಮ್ಮ ನಿಲುವನ್ನು ಬದಲಾಯಿಸುವುದಿಲ್ಲ. ಈ ಹಠಮಾರಿತನದಿಂದಾಗಿ ಅನೇಕ ಸಂಬಂಧಗಳನ್ನು ಮತ್ತು ಅವಕಾಶಗಳನ್ನು ಕಳೆದುಕೊಳ್ಳುತ್ತಾರೆ. ಇವರ ದೃಷ್ಟಿಯಲ್ಲಿ ಅದು ನಿಲುವು, ಬೇರೆಯವರ ದೃಷ್ಟಿಯಲ್ಲಿ ಅದು ಮೊಂಡುತನ. ಶಿಸ್ತಿನ ಶನಿಯ ಪ್ರಭಾವವಿದ್ದರೂ ಬಂಡಾಯದ ಕಿಡಿ ಇವರಲ್ಲಿ ಸದಾ ಜೀವಂತ. ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ ಎನ್ನುವಾಗಲೇ ಇವರು ಏನಾದರೂ ಒಂದು ವಿಚಿತ್ರ ನಿರ್ಧಾರ ತೆಗೆದುಕೊಂಡು ಎಲ್ಲರನ್ನೂ ಆಶ್ಚರ್ಯಗೊಳಿಸಬಹುದು. ಇದ್ದಕ್ಕಿದ್ದಂತೆ ಒಳ್ಳೆಯ ಕೆಲಸ ಬಿಡುವುದು, ಇದ್ದಕ್ಕಿದ್ದಂತೆ ಸಂಬಂಧ ಮುರಿದುಕೊಳ್ಳುವುದು ಅಥವಾ ಸಮಾಜದ ಕಟ್ಟಳೆಗಳಿಗೆ ಸವಾಲು ಹಾಕುವುದು ಇವರ ಜಾಯಮಾನ. ಇವರ ಈ ಅನಿರೀಕ್ಷಿತ ಸ್ವಭಾವದೊಂದಿಗೆ ಬದುಕುವುದು ರೋಲರ್ ಕೋಸ್ಟರ್ ಸವಾರಿಯಂತೆ ರೋಮಾಂಚನಕಾರಿ, ಆದರೆ ಅಷ್ಟೇ ಭಯಾನಕ. ಅಸಾಧಾರಣ ಬುದ್ಧಿವಂತರಾದ ಕಾರಣ ಇವರಿಗೆ ಹೆಚ್ಚಿನ ವಿಷಯಗಳ ಬಗ್ಗೆ ಆಳವಾದ ಜ್ಞಾನವಿರುತ್ತದೆ. ಆದರೆ ಕೆಲವೊಮ್ಮೆ ಇದುವೇ ಇವರಿಗೆ ಮುಳುವಾಗುತ್ತದೆ. ತಮಗೆ ಎಲ್ಲವೂ ಗೊತ್ತು, ಬೇರೆಯವರು ಹೇಳುವುದರಲ್ಲಿ ಹುರುಳಿಲ್ಲ ಎಂಬ ಭಾವನೆ ಬೆಳೆಸಿಕೊಳ್ಳುತ್ತಾರೆ. ಇದರಿಂದಾಗಿ ಇವರು ಕಲಿಯುವ ಅವಕಾಶಗಳಿಂದ ವಂಚಿತರಾಗುತ್ತಾರೆ ಮತ್ತು ಅಹಂಕಾರಿಯಾಗಿ ಕಾಣಿಸಿಕೊಳ್ಳುತ್ತಾರೆ. ಕುಂಭ ರಾಶಿಯವರನ್ನು ಪ್ರೀತಿಸುವುದು ಒಂದು ಕಲೆ. ಇವರಿಗೆ ಅತಿಯಾದ ಮುದ್ದು, ಅಪ್ಪುಗೆ, ನಾಟಕೀಯ ಪ್ರೇಮ ನಿವೇದನೆಗಳು ಇಷ್ಟವಾಗುವುದಿಲ್ಲ. ಇವರು ಹುಡುಕುವುದು ಬೌದ್ಧಿಕ ಸಂಗಾತಿಯನ್ನು. ಗಂಟೆಗಟ್ಟಲೆ ಕುಳಿತು ಯಾವುದೇ ವಿಷಯದ ಬಗ್ಗೆ ಚರ್ಚೆ ಮಾಡುವ, ಇವರ ವಿಚಿತ್ರ ಆಲೋಚನೆಗಳನ್ನು ಅರ್ಥಮಾಡಿಕೊಳ್ಳುವ ಮತ್ತು ಮುಖ್ಯವಾಗಿ ಇವರ ಸ್ವಾತಂತ್ರ್ಯವನ್ನು ಗೌರವಿಸುವ ಸಂಗಾತಿ ಇವರಿಗೆ ಬೇಕು. ಇವರಿಗೆ ಮೊದಲು ಸ್ನೇಹಿತರಾಗಿ ನಂತರ ಪ್ರೇಮಿಯಾಗಲು ಬಯಸುತ್ತಾರೆ. ಕುಟುಂಬದ ಸದಸ್ಯರಾಗಿಯೂ ಇವರು ತಮ್ಮದೇ ಆದ ವಿಶಿಷ್ಟ ಪಾತ್ರವನ್ನು ನಿಭಾಯಿಸುತ್ತಾರೆ. ಇವರು ಎಲ್ಲರೊಡನೆ ಬೆರೆಯಬಹುದು, ಆದರೆ ಇವರಿಗೆ ತಮ್ಮದೇ ಆದ ಏಕಾಂತದ ಸಮಯ ಬೇಕೇ ಬೇಕು. ಕುಟುಂಬದ ಸಮಸ್ಯೆಗಳಿಗೆ ಇವರು ನೀಡುವ ಪರಿಹಾರಗಳು ಸಾಮಾನ್ಯವಾಗಿ ಅತ್ಯಂತ ಪ್ರಾಯೋಗಿಕ ಮತ್ತು ದೂರದೃಷ್ಟಿಯುಳ್ಳದ್ದಾಗಿರುತ್ತದೆ. ಸ್ನೇಹಿತರ ಬಳಗದಲ್ಲಿ ಇವರು ಐಡಿಯಾ ಬ್ಯಾಂಕ್ ಇದ್ದಂತೆ, ಆದರೆ ಇವರು ಭಾವನಾತ್ಮಕವಾಗಿ ಅಂತರ ಕಾಯ್ದುಕೊಳ್ಳುವುದರಿಂದ ಇವರಿಗೆ ನೂರಾರು ಪರಿಚಯಸ್ಥರಿದ್ದರು ಬೆರಳೆಣಿಕೆಯಷ್ಟು ಆಪ್ತ ಸ್ನೇಹಿತರು ಮಾತ್ರ ಇರುತ್ತಾರೆ. ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರವರೆಗಿನ ಒಂದೇ ತೆರನಾದ ಕೆಲಸ ಇವರಿಗಾಗಿ ಮಾಡಿದ್ದಲ್ಲ. ಇವರಿಗೆ ಸವಾಲುಗಳು ಬೇಕು, ಸೃಜನಶೀಲತೆ ಮೆರೆಯಲು ಅವಕಾಶ ಬೇಕು. ಇವರು ಅತ್ಯುತ್ತಮ ವಿಜ್ಞಾನಿಗಳು, ಸಂಶೋಧಕರು, ತಂತ್ರಜ್ಞರು, ಸಾಮಾಜಿಕ ಕಾರ್ಯಕರ್ತರು, ಕಲಾವಿದರು, ಬರಹಗಾರರು ಮತ್ತು ಉದ್ಯಮಿಗಳಾಗಬಲ್ಲರು. ತಮ್ಮ ಕೆಲಸದಲ್ಲಿ ಒಂದು ದೊಡ್ಡ ಉದ್ದೇಶವನ್ನು ಕಾಣದಿದ್ದರೆ ಇವರಿಗೆ ಅಲ್ಲಿ ಉಳಿಯಲು ಸಾಧ್ಯವಿಲ್ಲ. ಹಣಕ್ಕಿಂತ ಹೆಚ್ಚಾಗಿ ತಾವು ಮಾಡುವ ಕೆಲಸ ಸಮಾಜದ ಮೇಲೆ ಬೀರುವ ಪರಿಣಾಮ ಇವರಿಗೆ ಮುಖ್ಯ. ಹಣದ ವಿಷಯದಲ್ಲಿ ಇವರದ್ದು ವಿಚಿತ್ರ ಧೋರಣೆ. ಇವರಿಗೆ ಐಷಾರಾಮಿ ವಸ್ತುಗಳ ಮೇಲೆ ವ್ಯಾಮೋಹವಿಲ್ಲ. ಆದರೆ ತಮ್ಮ ಸ್ವಾತಂತ್ರ್ಯಕ್ಕಾಗಿ ಮತ್ತು ತಮ್ಮ ಆಲೋಚನೆಗಳನ್ನು ಕಾರ್ಯರೂಪಕ್ಕೆ ತರಲು ಹಣ ಬೇಕು ಎಂದು ಇವರಿಗೆ ಗೊತ್ತು. ಇವರು ದುಬಾರಿ ಫೋನ್ಗೋ, ಗ್ಯಾಜೆಟ್ಗೋ ಅಥವಾ ಯಾವುದೋ ಒಂದು ಸಾಮಾಜಿಕ ಕಾರಣಕ್ಕೋ ಇದ್ದಕ್ಕಿದ್ದಂತೆ ದೊಡ್ಡ ಮೊತ್ತವನ್ನು ಖರ್ಚು ಮಾಡಬಹುದು. ಆದರೆ ದಿನನಿತ್ಯದ ಖರ್ಚುಗಳಲ್ಲಿ ಜಿಪುಣತನ ತೋರಬಹುದು. ಹಣ ಇವರಿಗೆ ಒಂದು ಸಾಧನವೇ ಹೊರತು ಗುರಿಯಲ್ಲ. ಹಾಗಾದರೆ ಕುಂಭರಾಶಿ ಎಂದರೆ ಯಾರು? ಅವರು ಭವಿಷ್ಯದ ಕನಸುಗಾರ, ವರ್ತಮಾನದ ಬಂಡಾಯಗಾರ, ಜಗತ್ತಿನ ನೋವಿಗೆ ಮಿಡಿಯುವ ಮಾನವತಾವಾದಿ, ಆದರೆ ವೈಯಕ್ತಿಕ ಭಾವನೆಗಳ ಜಗತ್ತಿನಲ್ಲಿ ತೋರ್ಪಡಿಸುವುದಿಲ್ಲ. ಜ್ಞಾನದ ಸಾಗರ, ಆದರೆ ಹಠಮಾರಿತನದ ಪರ್ವತ. ಕುಂಭರಾಶಿಯವರೇ, ನಿಮ್ಮ ಈ ವಿರೋಧಾಭಾಸಗಳೇ ನಿಮ್ಮ ಶಕ್ತಿ. ಜಗತ್ತನ್ನು ಬದಲಾಯಿಸುವ ನಿಮ್ಮ ತುಡಿತದ ಜೊತೆಗೆ ನಿಮ್ಮ ಪಕ್ಕದಲ್ಲಿರುವವರ ಕೈ ಹಿಡಿಯುವುದನ್ನೂ ಕಲಿಯಿರಿ. ನಿಮ್ಮ ಅದ್ಭುತ ಆಲೋಚನೆಗಳ ಜೊತೆಗೆ ಬೇರೆಯವರ ಭಾವನೆಗಳಿಗೂ ಕಿವಿಗೊಡಿ. ನೀವು ಏಕಾಂಗಿಯಲ್ಲ, ನೀವು ವಿಶಿಷ್ಟರು. ನಿಮ್ಮ ಈ ವಿಶಿಷ್ಟತೆಯೇ ಜಗತ್ತಿಗೆ ಬೇಕಾಗಿರುವುದು. ನೀವು ಕೇವಲ ಮಡಕೆಯಲ್ಲಿರುವ ನೀರಲ್ಲ, ನೀವು ಮನುಕುಲದ ದಾಹ ತೀರಿಸಲು ಹರಿಯುತ್ತಿರುವ ಜೀವಜಲ. ಹರಿಯುತ್ತಲೇ ಇರಿ, ಜಗತ್ತನ್ನು ಉತ್ತಮಗೊಳಿಸುತ್ತಲೇ ಇರಿ. ಕುಂಭ ರಾಶಿಯವರೇ, ನೋಡಿದರಲ್ಲ ಕುಂಭ ರಾಶಿಯ ಸಂಪೂರ್ಣ ಗುಣ ಸ್ವಭಾವ ಹೇಗಿದೆ? ನಿರೂಪಣೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.